ಕಟ್ ಮಾಡಿ ಸ್ಟಾರ್ಟಿಂಗ್ ಮಾಡಿ.
ಹ್ಞೂ, ಇಲ್ಲ, ಕ್ಲಿಯರ್ ಹೊಂಟದ ರೀ.
ನೀ ಅಷ್ಟು ದೂರ ಹೋಗ್ಬೇಡ, ನನಗೆ ತೊಗೊಂಡು ಸ್ವಲ್ಪ ಹಿಂಗೆ ತಿರ್ಗಸ್ ಅಷ್ಟೇ, ಒಂದ್ಸಲ ಎರಡು ಸಲ ತಿರ್ಗಸ್. ಹಾಂ, ಈಗ ಈಗ ಸ್ಟಾರ್ಟ್ ಮಾಡಿ. ಜೇವರ್ಗಿ, ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಕಾಗಿಣಾ ಮತ್ತು ಭೀಮಾ ನದಿಯ ಸಂಗಮದಲ್ಲಿ, ಈ ಸಂಗಮದ ಸ್ಥಳದಲ್ಲಿ ಪವಿತ್ರವಾದಂಥ ನೆಲದಲ್ಲಿ ಅದು ಬೆಂಕಿ ತಾತ ಅವರ ಸಾನ್ನಿಧ್ಯದಲ್ಲಿ ನಾವು ಸೇರಿದ್ದೇವೆ. ನಮ್ಮ ಜೊತೆ ಅರ್ಚಕರು ಈಗಾಗಲೇ ಆ ವಿಷಯವನ್ನು ಪ್ರಸ್ತಾಪ ಮಾಡಿದ್ದಾರೆ. ಅದರ ಜೊತೆ ನಮ್ಮ ಶಹಾಬಾದ್ ಅಧ್ಯಕ್ಷರಾದಂಥ ಶಿವ ಶಿವಶರಣಪ್ಪ ಶರಣಬಸಪ್ಪ ಕೌಬಾಳ್ಕರ್ ಅವರಿದ್ದಾರೆ. ಆಮೇಲೆ ನಮ್ಮ ಪ್ರೊಫೆಸರ್ ಎಚ್ ಬಿ ಪಾಟೀಲ್ರ ನೇತೃತ್ವದಲ್ಲಿ ಕಳೆದ ಒಂದೂವರೆ ವರ್ಷದಿಂದ ಬಸವೇಶ್ವರ ಸೇವಾ ಬಳಗದಿಂದ ಜಿಲ್ಲೆಯ ಎಲ್ಲ ಐತಿಹಾಸಿಕ ಸ್ಥಳಗಳ ಪರಿಚಯವನ್ನು ನಾವು ಮಾಡ್ತಾ ಇದ್ದೀವಿ. ನಮ್ಮ ಜೊತೆ ಕಾಳಗಿ ಅಧ್ಯಕ್ಷರಾದಂಥ ಶ್ರೀ ಸಂತೋಷ್ ಕುಡಳ್ಳಿ ಅವರಿದ್ದಾರೆ. ನಮ್ಮ ಉತ್ತರ ವಲಯದ ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಅಧ್ಯಕ್ಷರಾದಂಥ ಶಿವಯೋಗಪ್ಪ ಬಿರಾದರ್ ಅವರಿದ್ದಾರೆ, ಮಹಾದೇವಪ್ಪ ಇದ್ದಾರೆ. ಉಳಿದಂಥ ಎಲ್ಲ ನಮ್ಮ ಬಳಗ ಹೊನಗುಂಟಿಯ ಗ್ರಾಮಸ್ಥರು ನೀವೆಲ್ಲ ಇದ್ದರೆ ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ನಾವು ಆ ಕಡೆ ಚಂದ್ರಲಾಂಬ ಪರಮೇಶ್ವರ ದೇವಾಲಯವನ್ನು ನೋಡಿ ಅಲ್ಲಿ ದರ್ಶನ ಪಡೆದುಕೊಂಡು ಮತ್ತೆ ಸಂಗಮ ಸ್ಥಳಕ್ಕೆ ನಾವು ಹೋಗ್ತಾ ಇದ್ದೀವಿ. ನಾನು ಅಲ್ಲಿ ಆ ನದಿಯ ದಂಡೆ ಮೇಲೆ ನಿಂತು ನೋಡಿದೇವಿ, ಇದು ಜೇವರ್ಗಿ ತಾಲೂಕಿಗೆ ಸೇರ್ತದ ಅಂತ ಹೇಳಿದ್ರು. ನಮ್ಮ ಜೇವರ್ಗಿ ತಾಲೂಕಿನ ಪವಿತ್ರ ಸ್ಥಳ ಆಗಿರುವಂಥ ಈ ಸಂಗಮ ಸ್ಥಳದಲ್ಲಿ ಆ ನದಿಯ ದಂಡೆ ಆಚೆ ಕಡೆ ಹೋದರೆ ನಮಗೆ ಮತ್ತೆ ಶಹಾಬಾದ್ ತಾಲೂಕ ಸೇರ್ತದೆ, ಇದು ಜೇವರ್ಗಿ ತಾಲೂಕ. ಭಾಳ ಖುಷಿ ಅನಿಸ್ತದೆ ನನಗೆ ಈ ಈ ಗ್ರಾಮಕ್ಕೆ ಬಂದು. ನಾವು ಅನಿರೀಕ್ಷಿತ ಭೇಟಿ. ಒಂದು ಸಲ ನಾನು ಪತ್ರಿಕೆ ಒಳಗ, ಆಮೇಲೆ ಒಂದು ಪುಸ್ತಕದಲ್ಲಿ ಬೆಂಕಿ ತಾತನವರು ಮೊನ್ನೆ ತಾನೇ ಓದಿದೆ. ನಮ್ಮ ಎಚ್ ಬಿ ಪಾಟೀಲ್ರ ಕಾಲೇಜ್ಗೆ ಹೋಗುವಂಥ ಸಂದರ್ಭದಲ್ಲಿ ಐತಿಹಾಸಿಕ ಹಿನ್ನೆಲೆ ಓದ್ಕೊಂಡೆ ಆ ಊರಿಗೆ ಹೋಗಿದ್ದೆ ಜೇವರ್ಗಿ. ಈ ಬೆಂಕಿ ತಾತನವರು ಅಂತ ಹೇಳಿದ್ರಲ್ಲಿ, ಅಯ್ಯ ಬೆಂಕಿ ತಾತನವರು ನಾವು ಓದಿನ್ರಿ, ಅದನ್ನು ಹಿನ್ನೆಲೆ ನಾವು ತಿಳ್ಕೊಬೇಕಲ್ಲ ಅಂತೇಳಿ ಮತ್ತೆ ಆ ಬೋಟ್ನಿಂದ ಇದರಿಂದ ಹಡಗಿನ ಮುಖಾಂತರ ಈ ಈ ಈ ಸ್ಥಳಕ್ಕೆ ಬಂದೀವಿ. ನಿಮ್ಮೆಲ್ಲರ ನೋಡಿ ಭಾಳ ಖುಷಿ ಅನಿಸ್ತದೆ. ಯುವಕರೇ ಮತ್ತು ಎಲ್ಲ ಗ್ರಾಮಸ್ಥರು ಇದ್ರಿ. ಆಗಲೇ ತಾನೇ ಒಬ್ಬರು ಹಿರಿಯರು ಹೇಳ್ತಿದ್ರು, ಬೆಂಕಿ ತಾತನವ್ರು ನೋಡಿದಂಥವ್ರು ಬೆಂಕಿ ತಾತನವ್ರು ನೋಡಿದಂಥವ್ರು ಇಲ್ಲೇ ಇದಾರೆ, ಅವರ ಸೇವಕರು ಇವರು. ತಮ್ಮ ಹೆಸರೇನ್ರಿ?
ಶರಣಾಥ ಪೂಜಾರಿ ಏರ್ಪೋರ್ಟ್ ಶರಣಾಥ ಪೂಜಾರಿ.
ಹಾ ಹಾ ಶರಣ ಪೂಜಾರಿ ಅವರು ಹೇಳ್ತಿದ್ರು. ಆಗಲೇ ನಾವು ಅಲ್ಲಿಂದ ನದಿ ದಾಟಿ ಬರೋ ಟೈಮಿಗೆ ಹೇಳ್ತಿದ್ರು ಅವ್ರ ಹಿನ್ನೆಲೆ ಈ ಬೆಂಕಿ ತಾತನವ್ರ ಬಗ್ಗೆ. ಈಗಾಗಲೇ ಅರ್ಚಕರು ಹೇಳದಂತೆ ಬೆಂಕಿ ತಾತನವರು ಒಬ್ಬ ಪವಾಡ ಪುರುಷರು ಮತ್ತು ಒಬ್ಬ ಸತ್ಪುರುಷರು. ಎಲ್ಲಿಯ ಬಿಜಾಪುರ ಬಬಲಾದದಿಂದ ಬಂದು ದೇಶ ಸಂಚಾರಿ ಮಾಡ್ತಾ ಮಾಡ್ತಾ ಜೇವರ್ಗಿಯ ಬಹುತೇಕ ತಾಲೂಕುಗಳ ಹಳ್ಳಿಗಳಿಗೆ, ಅಲ್ಲಿರುವಂಥ ಜಿಲ್ಲೆಯ ಎಲ್ಲ ತಾಲೂಕುಗಳಿಗೆ ಅವರು ವಿಸಿಟ್ ಕೊಟ್ಟಿದ್ದಾರೆ. ಹೀಗಾಗಿ ಇಲ್ಲಿ ಬಂದು ಈ ಸಂಗಮ ಸ್ಥಳದಲ್ಲಿ ಇದನ್ನೇ ಯಾಕೆ ಆಯ್ಕೆ ಮಾಡಿದ್ರು ಅಂತಂದ್ರೆ, ಸತ್ಪುರುಷರು ಯಾವಾಗಲೂ ಸಂಗಮ ಸ್ಥಳ ನದಿ ದಂಡೆ ಮೇಲೆ ಆಯ್ಕೆ ಆಗ್ತಾರೆ, ಅಂತ ಸ್ಥಳಗಳನ್ನೇ ಆಯ್ಕೆ ಮಾಡ್ತಾರೆ. ಯಾಕಂದ್ರೆ ಇಲ್ಲಿ ಒಳ್ಳೆಯ ಪ್ರಶಾಂತ ಸ್ಥಳ ಇದೆ, ನಿಸರ್ಗ ವಾತಾವರಣ. ಈ ಸ್ಥಳದಲ್ಲಿದ್ದರೆ ಒಂದಿಷ್ಟು ಏನೋ ಒಂದಿಷ್ಟು ಭಕ್ತರಿಗೆ ಒಂದಿಷ್ಟು ಅವಕಾಶ, ಅವರಿಗೆ ದರ್ಶನ ಕೊಡ್ಲಿಕ್ಕೆ ಸಾಧ್ಯ ಇದೆ, ಭಕ್ತರ ಸೇವೆ ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತ ಅನ್ನುವಂಥದ್ದು ಇಲ್ಲೇ ನೆನೆ ನೆಲೆ ನಿಂತು ಈ ಈ ಊರನ್ನ, ಈ ಊರಿನ ಹಿನ್ನೆಲೆಯೂ ಸಹಿತ ನಾನು ಇತಿಹಾಸದಿಂದ ಇಲ್ಲಿ ಒಂದು ಎರಡು ಶಾಸನಗಳು ಸಿಗ್ತಾವೆ. ಹಳೆ ದೇವಾಲಯದಲ್ಲಿ ಎರಡು ಶಾಸನಗಳು ಸಿಗ್ತಾವೆ ನಮಗ.
ಆ, ಇಲ್ಲಿಯ ಜೇವರ್ಗಿ ತಾಲೂಕಿನಲ್ಲಿರುವಂಥ ಅನೇಕ ಐತಿಹಾಸಿಕ ಸ್ಥಳಗಳನ್ನು ನಾವು ನೋಡಬಹುದು. ನಾವು ಅಲ್ಲಿಯ ಆ, ಕು- ಕುಳಗೇರಿ ಅಂತ ಬರ್ತದೆ. ಕುಳಗೇರಿಗೆ ಮತ್ತು ಈ ಯನಗುಂಟ ಗ್ರಾಮಕ್ಕೂ ಅವಿನಾಭಾವ ಸಂಬಂಧ ಇದೆ. ಆ, ಕುಳಗೇರಿಯಲ್ಲಿ ಅಲ್ಲಿನ ಒಬ್ಬ ಆ, ಕೇಶಿರಾಜ ಕೇಶಿರಾಜ ಒಬ್ಬ ಪ್ರಧಾನಮಂತ್ರಿ, ಕಲ್ಯಾಣ ಚಾಲುಕ್ಯರ ಕಾಲದ ಪ್ರಧಾನಮಂತ್ರಿ. ಪ್ರಧಾನಮಂತ್ರಿ ಜೇವರ್ಗಿ ತಾಲೂಕದವರು. ಅಂದ್ರೆ ಜೇವರ್ಗಿ ತಾಲೂಕಿನಲ್ಲಿ ಆಗುವಂತ ಸಗರ ನಾಡು ಅಂತ ಕರೀತಾರೆ. ಈ ನದಿ ದಂಡೆ ಮೇಲಿರುವಂಥದ್ದು ಸಗರ ನಾಡು ಅಂತ ಕರೀತಾರೆ. ಸಗರ ಅರಸ ಆಳಿದನು ಅಂತ. ಆ ಕಲ್ಯಾಣ ಚಾಲುಕ್ಯರು ರಾಷ್ಟ್ರಕೂಟರು ಆಳಿದಂತ ಈ ನೆಲ ಸಾಮಾನ್ಯ ನೆಲ ಅಲ್ಲ. ಇಲ್ಲಿ ಬಹುತೇಕ ಶರಣರು ಅರಳುಗುಂಡಿಗೆ ಶರಣಬಸವೇಶ್ವರ ಮತ್ತು ಎಷ್ಟು ಜನ ಶರಣರು ಆಗೋಗಿದ್ದಾರೆ. ಆಂದೋಲ ಶರಣರು, ಆಂದೋಲಗ ಆ, ಆ, ಅಲ್ಲಿಯ ಶರಣರು ಇರಬಹುದು, ಬೆಂಕಿ ತಾತ, ಇಲ್ಲಿ ಇಲ್ಲಿ ಅನೇಕ ಸತ್ಪುರುಷರು ಆಗೋಗಿದ್ದಾರೆ. ಈ ಈ ಇಲ್ಲಿ ನಾವು ನೋಡಿದ್ರೆ ಅಖಂಡೇಶ್ವರ, ಚಣ್ಮುಖ ಶಿವಯೋಗಿಗಳು, ಬಹುತೇಕ ಶರಣರು ನೆಲೆ ನಿಂತಂತ ಜೇವರ್ಗಿ ತಾಲೂಕ ಬಹಳ ಇಡೀ ಜಿಲ್ಲೆ ಒಳಗೆ, ಇಡೀ ಕಲ್ಯಾಣ ಕರ್ನಾಟಕದಲ್ಲಿ ಶರಣರ ನಾಡು ಅಂತ ಕರೀತಾರೆ, ಸಗರ ನಾಡು ಅಂತ, ಶರಣರ ಬೀಡು. ದಾಸೋಹ ಮತ್ತು ಕಾಯಕ ಇದಕ್ಕೆ ಹೆಚ್ಚಿನ ಪ್ರಾಧಾನ್ಯತೆ ಕೊಟ್ಟಂಥದ್ದು ಜೇವರ್ಗಿ ತಾಲೂಕು. ಹೀಗಾಗಿ ಜೇವರ್ಗಿ ತಾಲೂಕ ಪ್ರತಿ ಹೆಜ್ಜೆ ಹೆಜ್ಜೆಗೂ ಹಳ್ಳಿ ಹಳ್ಳಿಗಳಿಗೂ ದೇವಾಲಯಗಳು, ಸ್ಮಾರಕಗಳು ನಮಗೆ ನೋಡಲು ಸಿಗ್ತಾವೆ. ಈಗ ನಾವು ಅನತಿ ದೂರದಲ್ಲಿ ಈ, ಈ ನದಿ ದಾಟದಾಗ ಶಾಬಾದ್, ಶಾಬಾದ್ ಒಂದು ಪ್ರದೇಶ, ಅದನ್ನು ಸಹಿತ ಕಲ್ಲು ಗಣಿ. ಇವತ್ತು ಕ-, ಇಡೀ ದೇಶ ಪ್ರಪಂಚದಲ್ಲಿ ಶಾಬಾದ್ ಕಲ್ಲಂತೂ ಪ್ರಸಿದ್ಧ ಹೊಂದಿದೆ. ಹಿಂಗೆ ಇಂಥ ಪ್ರದೇಶದಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ನದಿ ದಂಡೆ ಮೇಲಿರುವಂತಹ ಬೆಂಕಿ ತಾತನ ಪವಾಡಗಳು ನಾವು ಅನೇಕ ಪವಾಡಗಳನ್ನ ಕೇಳಿದ್ವಿ ಈಗಾಗಲೇ. ಅವ್ರು ಯಾರೇ ಭಕ್ತರು ಏನಾದ್ರೂ ಕೇಳಿದ್ರೆ ಇಷ್ಟಾರ್ಥ ಸಿದ್ಧಿ ಆ ಮಾಡ್ತಿದ್ರು ಅಂತ, ಅವ್ರಿಗೆ ಏನ್ ಕೇಳ್ತಾರ ಅದು ಕೊಡ್ತಿದ್ರಂತ. ಬೆಂಕಿಯನ್ನೇ ನುಂಗಿದಂತ ಮಹಾನ್ ಪುರುಷ ಬಹುಶಃ ಬಹುತೇಕ ಬೇರೆ ಬೇರೆಗಳನ್ನ ಆ, ಪವಾಡಗಳನ್ನ ಮಾಡಿದ ನಾವು ನೋಡಿದ್ದೇವೆ. ಆದ್ರೆ ಬೆಂಕಿಯನ್ನ, ಆ, ಬೆಂಕಿಯನ್ನು ನುಂಗಿದಂತ ಏಕೈಕ ಶರಣ ನಮ್ಮ ಆ, ಬೆಂಕಿ ತಾತ ನಮ್ಮ ಶರಣ. ಯಾಕಂದ್ರೆ ಸತ್ಪುರುಷ. ಬೆಂಕಿಯನ್ನ ನುಂಗಿದಂತವರು ಈಗ ಬೇರೆ ಬೇರೆವೆಲ್ಲ ಏನೇನೋ ಮಾಡ್ತಾರೆ ಪವಾಡಗಳು. ಬೆಂಕಿ ನುಂಗಿದಂತವರು ಉದಾಹರಣೆ ನಮಗೆ ಇತಿಹಾಸದಲ್ಲಿ ಸಿಗೋದಿಲ್ಲ, ಎಲ್ಲಿ ಸಿಗೋದಿಲ್ಲ.
ಇದೇ ಪೂರ್ತಿ.
ಇದು ಒಂದು ವಿಚಿತ್ರ ನಂಗೆ. ಯಾಕಂದ್ರೆ ಈ ಶರಣರು ಸತ್ಪುರುಷರು ಹೆಂಗಂದ್ರೆ ಅವರು ದೇವರು, ದೇವರೇ ಅವರಿಗೆ ಆ ರೀತಿ ಕಳಿಸಿರ್ತಾನೆ. ಈ, ಈ ಸಾಕ್ಷಾತ್ ಭಗವಂತನೇ ಇಲ್ಲಿ ನೆಲೆಗೆ ಕಳಿಸಿರ್ತಾನಂತ. ಹಂಗಾಗಿ ಜೇವರ್ಗಿ ಕಣ ಕಣದಲ್ಲಿಯೂ ಶಿವನಿದ್ದಾನೆ, ಒಂದು ಕಲ್ಲಿನಲ್ಲಿಯೂ ಸಹಿತ ಶಿವ ಇದ್ದಾನೆ. ಮತ್ತು ಆ ಶರಣರು ಮೆಟ್ಟಿದಂತ ಪುಣ್ಯ ನೆಲ ಇದು. ಯಾಕಂದ್ರೆ ಒಂದು ಕಡೆ ಸಂಗಮ ಸ್ಥಳ ನೋಡ್ರಿ, ಅಲ್ಲಿ ಕೂಡಲ ಸಂಗಮ, ಚಂದ್ರಲಾಂಬ ಪರಮೇಶ್ವರಿ ಆ ತಾಯಿ ಶಕ್ತಿಪೀಠ, ಹೇಗ ಮಾರಿಕಾಂಬ, ನಾವು ಏನಂತೀವಿ ಸಿರ್ಸಂಗಿ ಮಾರಿಕಾಂಬ ಅಂತ ಕರಿತೇವೆ. ಅನ್ನಪೂರ್ಣೇಶ್ವರ ಏನು ಬಲೂಚಿಸ್ತಾನದಿಂದ ಪಾಕಿಸ್ತಾನದ ಅಲ್ಲಿಂದ ತಾಯಿ ಇಲ್ಲಿ ಬಂದ ನೆಲೆ, ನದಿ ಆ ಕಡೆ ತಾಯಿ, ಈ ಕಡೆ ಬೆಂಕಿ ತಾತ.
ಶ್ರೀಶೈಲ ಮಲ್ಲಿಕಾರ್ಜುನ ಇಲ್ಲಿ ಹೊನೆ ಹೊನಗುಂಟದಲ್ಲಿ, ಅದು ಹೊನಗುಂಟ, ಇದು ಯನಗುಂಟ. ಏನ್ ಏನ್ ಚಂದ ಹೆಸರು ಹೆಸರು ಯನಗುಂಟ ಮತ್ತು ಹೊನಗುಂಟ. ಈ ಹೆಸರುಗಳು ಈ ಈ ಹಿನ್ನೆಲೆ ನಮಗೆ ಸಿಗ್ತಾವ ಶಾಸನಗಳ ಆಧಾರದ ಮೇಲೆ ನೋಡಿ. ಅಲ್ಲಿಯೂ ಸಹಿತ ಉಲ್ಲೇಖ ಬರ್ತದೆ ಯನಗುಂಟ ಹೊನಗುಂಟ ಅಂತೇಳಿ. ಈ ಈ ಪವಿತ್ರ ಸ್ಥಳಗಳು ಬಂಗಾರವನ್ನ ಅಂದ್ರೆ ಶರಣರ ನ ನೆಲವೀಡು ಬಂಗಾರದ ನೆಲೆ ಇದು ಎಲ್ಲ. ಹೊನ್ನು ಮಣ್ಣು ಹೆಂಗ್ ಮಣ್ಣಿನಲ್ಲೇ ಆ ಶರಣರು ನಡೆದಾಡದಂತ ಮಣ್ಣು ಬಂಗಾರಕ್ಕಿಂತಲೂ ಶ್ರೇಷ್ಠವಾದಂಥದ್ದು ಪವಿತ್ರ ಸ್ಥಳ. ನಾನು ಬೆಂಕಿ ತಾತನ ದರ್ಶನ ನೋಡಿ ಆ ದರ್ಶನ ಪಡೆದು ನಮ್ಮೆಲ್ಲ ಸ್ನೇಹಿತರ ಜೊತೆಗೂಡಿ ಒಂದೊಂದು ಹಳ್ಳಿ ಒಳಗೆ ಹೋಗ್ತೇವೆ ನಾವು. ಇವತ್ತು ಗಣೇಶ ಚತುರ್ಥಿ, ನಾವೆಲ್ಲ ನೀವೆಲ್ಲ ಗಣೇಶ ಹಬ್ಬವನ್ನ ಮಾಡ್ತಾ ಇದ್ರಿ. ನನ್ನ ಊರಿನಲ್ಲಿ ನನ್ನ ಮನೆಯಲ್ಲಿ ನಾವು ಗಣೇಶ ಹಬ್ಬ, ಇವರು ಶಾಬಾದ್, ಇವರು ಕಾಳಗಿ, ಇವರು ಕಲಬುರಗಿ, ಇವರೆಲ್ಲ ಆಚರಣೆ ಮಾಡೋದು ಬಿಟ್ಟು ಗಣೇಶ ಹಬ್ಬ ಅಥವಾ ಗಣೇಶ ಹಬ್ಬದ ದಿವಸ ನಿಮ್ಮೂರಿಗೆ ಬಂದಿದ್ದೇವೆ ನಾವು ಪುಣ್ಯಶಾಲಿಗಳು, ಶರಣರ ಮೆಟ್ಟಿದಂತ ನೆಲಕ್ಕೆ ಬಂದು ದರ್ಶನ ಪಡಿತಾ ಇದ್ದೇವಲ್ಲ ನಾವು. ಯಾಕಂದ್ರೆ ಈ ಈ ದಿನ ನಾನು ಮೂವತ್ತೈದು ವರ್ಷಗಳ ಹಿಂದೆ ಇಲ್ಲಿ ಬಂದು ಹೋಗಿದ್ದೇನೆ, ಅಲ್ಲಿ ಹೊನಗುಂಟಕ್ಕೆ ಬಂದೇನೆ, ಆಗಾಗ ಬಂದೀನಿ. ಅದರ ಪುಸ್ತಕವನ್ನ ಬರೆದಿದ್ದೆ ನಾನು. ಇಪ್ಪತ್ಮೂರಕ್ಕೂ ಹೆಚ್ಚು ಪುಸ್ತಕಗಳನ್ನ ಕಲಬುರಗಿ ಜಿಲ್ಲೆಗೆ ಸಂಬಂಧಪಟ್ಟಂತೆ ಪುಸ್ತಕಗಳನ್ನ ಬರೆದಿದ್ದೇನೆ ನಾನು. ಹೀಗಾಗಿ ಇವತ್ತು ಬೆಂಕಿ ತಾತನ ಪವಾಡಗಳು ಮತ್ತು ನಮ್ಮ ಚಂದ್ರಲಾಂಬ ಪರಮೇಶ್ವರಿ ಇತಿಹಾಸವನ್ನ ಮತ್ತೆ ಕಟ್ಟಿಕೊಳ್ಳೋದು ಕಟ್ಟಿಕೊಡ್ಬೇಕು, ಈ ನಾಡಿನ ಯುವಕರಿಗೆ ತಿಳಿಸ್ಕೊಡ್ಬೇಕು. ನಮ್ಮ ನೆಲ ಸಾಮಾನ್ಯ ಅಲ್ಲ, ಜನ್ಮ ಇದ್ರೆ ಈ ನದಿಯ ದಂಡೆ ಮೇಲೆ ಜನ್ಮ ತಾಳಿಸು ಭಗವಂತ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಬೇಕು. ನಾವು ಸತ್ಪುರುಷರು ಮೆಟ್ಟಿದಂತ ನೆಲ, ಬೆಂಕಿ ತಾತನನ್ನ ನೋಡಿದಂತವ್ರು, ಆ ಬೆಂಕಿ ತಾತನಂತೂ ನಾ ನೋಡಿಲ್ಲ, ಅವ್ರು ನೋಡಿದಂತವ್ರು ಇವ್ರಿಗೆ ನೋಡಿದ್ರೆ ಬೆಂಕಿ ತಾತ ನೋಡ್ದಂಗೆ. ಯಾಕಂದ್ರೆ ಪವಾಡಗಳು ಮಾಡಿದಂತ ಅವ್ರ ಕಣ್ಣಿಂದ ಅವ್ರು ನೋಡ್ಯಾರ, ನಮಗೆ ಸಿಕ್ಕಿಲ್ಲದ ಅವಕಾಶ. ಆದ್ರೆ ಈ ಬೆಂಕಿ ತಾತನ ಈ ಪರಿಸರದಲ್ಲಿ ಇಲ್ಲಿರುವಂತ ಹಳೆ ದೇಗುಲ ಕಂಬ ಚಿಡು ಎಲ್ಲ ಕಡೆ ಚದರ್ ಬಿದ್ದ ಅಂತ ಕೇಳಿದ್ವಿ, ಕಂಬಗಳವ, ಶಾಸನಗಳವ, ಇದೊಂದು ಐತಿಹಾಸಿಕ ನೆಲೆವೀಡು. ಕಲಬುರಗಿ ಜಿಲ್ಲೆ ಅಷ್ಟೇ ಅಲ್ಲ, ನಮ್ಮ ನಾಡಿನ ಇತಿಹಾಸವನ್ನ ಕಟ್ಟಿಕೊಡುವುದಲ್ಲಿ ನಿಮ್ಮ ಯನಗುಂಟ ಗ್ರಾಮ ಬಹಳ ಪ್ರಮುಖವಾದಂತ ಪಾತ್ರ ಭಾರತದ ಇತಿಹಾಸವನ್ನ ಕಟ್ಟಿಕೊಡುವಲ್ಲಿ. ಈ ಬೆಂಕಿ ತಾತ ಆಗಿರ್ಬೋದು, ಇಲ್ಲಿ ಹಿಂದಿನ ಕಲ್ಯಾಣ ಚಾಲುಕ್ಯರು ರಾಷ್ಟ್ರಕೂಟರು ಆಳಿದಂತ ಪುಣ್ಯ ನೆಲ. ಹೀಗಾಗಿ ಇಲ್ಲಿನ ನದಿಯ ನೀರನ್ನ ಕುಡಿದಂತವ್ರು ಗುಜರಾತ್ ಗೆದ್ದುಕೊಂಡು ಬಂದಂತ ವೀರರು ಈ ಜೇವರ್ಗಿ ಮತ್ತು ಶಾಬಾದ ಕಲಬುರಗಿ ಜನ. ಯಾಕಂದ್ರೆ ನಮ್ಮ ಮೇಲೆ ಆಕ್ರಮಣ ಮಾಡಿದಾಗ ರಾಷ್ಟ್ರಕೂಟರ ಕಾಲದಲ್ಲಿ ನಮ್ಮ ಮೇಲೆ ಆಕ್ರಮಣ ಮಾಡಿದ್ರು. ಇಂಥ ಯುವಕರೆಲ್ಲ ಸೈನಿಕರು ಸೇರಿ ಗುಜರಾತನ್ನ ಗುಜರಾತನ್ನ ಗೆದ್ದು ಅವ್ರಿಗೆ ಸೋಲಿಸಿ ಮತ್ತೆ ಗುಜರಾತನ್ನು ಸಹಿತ ನಮ್ಮ ನಮ್ಮ ಮಹಾನ್ಯಕೇಟಕ ರಾಷ್ಟ್ರಕೂಟರ ನಾಡಿಗೆ ಕಲ್ಯಾಣ ಚಾಲುಕ್ಯರಿಗೆ ಸೇರಿದಂತ ಭೂಮಿಗೆ ಸೇರಿಸಿರುವಂತ ದಿಗ್ವಿಜಯ ಪತಾಕೆಯನ್ನು ಹಾರಿಸಿದಂಥವ್ರು ಯುವಕರ ಪಡೆ, ಸೈನಿಕ ಪಡೆ ಇತ್ತು. ನಾನು ಬರ್ತಾ ಬರ್ತಾ ಬೋಟ್ನಾಗ ಅಂಬಿಗರ ಚೌಡಯ್ಯ ನೋಡ್ರಿ, ಅಂಬಿಗರ ಚೌಡಯ್ಯನ ಫೋಟೋ ನೋಡಿದ್ರು. ಈ ಈ ಹಡಗು ನಡೆಸುವಂತ ಶರಣ ಅಂಬಿಗರ ಚೌಡಯ್ಯ, ಕಟ್ಟಿದ ಲಿಂಗವನ್ನು ಬಿಟ್ಟು ಬೆಟ್ಟದ ಲಿಂಗಕ್ಕೆ ಹೋಗುವವರನ್ನ ಲಟ ಲಟನೆ ಹುಡಿಯಂದಾತ ಅಂಬಿಗರ ಚೌಡಯ್ಯ. ದೋಣಿ ನಡೆಸ್ತಿದ್ದ ಕಲ್ಯಾಣದೊಳಗೆ ಅಂಬಿಗರ ಚೌಡಯ್ಯ ಶರಣರು. ಮಹಾದಾಸೋಹಿ ಕಾಯಕ, ಎಷ್ಟು ಶರಣರು, ಬ ಶರಣ ಬಸವೇಶ್ವರರು ಅರಳಗುಂಡಿಗೆಯಲ್ಲಿ ಹುಟ್ಟಿದ್ರು, ಕಲಬುರಗಿಯಲ್ಲಿ ಪವಾಡಗಳನ್ನ ಮಾಡಿದ್ರು. ಬೆಂಕಿ ತಾತ ಬಬಲಾದಲ್ಲಿ ಹುಟ್ಟಿದ್ರು, ನಿಮ್ಮೂರಿನಲ್ಲಿ ಪವಾಡ ಮಾಡಿದ್ರು. ಹೆಜ್ಜೆ ಹೆಜ್ಜೆಗೂ ಇಂಥ ಆ ಸತ್ಪುರುಷರನ್ನೇ ಮೆಟ್ಟಿದಂತ ನೆಲ. ಅವರು ಇಲ್ಲಿಯೇ ಇದ್ದುಕೊಂಡು ಎಲ್ಲ ಭಕ್ತರನ್ನು ಉದ್ಧರಿಸಿದ್ದಾರಲ್ಲ, ನೀವು ಪುಣ್ಯಶಾಲಿ. ನಾ ಎಲ್ಲಿ ಸೇಡಂದಾಗಿರೋರು, ನನಗೆ ಆ ಅವಕಾಶ ಸಿಗಲಿಲ್ಲ. ಆದ್ರೆ ಒಂದು ದಿನ ಏನ್ ಇಲ್ಲಿ ಬಂದು ಒಂದು ಅರ್ಧ ತಾಸು ಕಳೆದಿನಲ್ಲ, ನಾನು ಪಾವನಾಗಿದ್ದೀನಿ ಅನ್ನುವಂಥ ಮಾತನ್ನು ಹೇಳಿ ನಾನು ಮುಡುಬಿ ಗುಂಡೇರಾವ, ಸಂಶೋಧನಾ ಸಾಹಿತಿ. ನಿಮ್ ನೋಡಿ ಬೆಂಕಿ ತಾತ ಅವರ ಮುಖ ನೋಡ್ದಂಗೆ ಆಯ್ತು, ಶರಣಬಸವೇಶ್ವರ ಮುಖ ನೋಡ್ದಂಗೆ ಆಯ್ತು, ನಿಮ್ಮೆಲ್ಲರ ಮುಖ. ಆ ಕಳೆ ಅಂಬಿಗರ ಚೌಡಯ್ಯನವರ ಬಸವಣ್ಣವರು ಕಳೆ ನಿಮ್ಮಲ್ಲಿದೆ. ಮುಂದೆ ನೀವೆಲ್ಲ ಶಿಕ್ಷಣ ಪಡಿಬೇಕು ಮತ್ತು ಸುಸಂಸ್ಕೃತರಾಗಬೇಕು. ನಮ್ಮ ಗ್ರಾಮದ ಚರಿತ್ರೆಯನ್ನ ಉಳಿಸಬೇಕು, ಬೆಳೆಸಬೇಕು. ಬೆಂಕಿ ತಾತನ ಏನು ಪವಾಡಗಳು ಮುಂದಿನ ಜನಾಂಗಕ್ಕೆ ತಿಳಿಸ್ಕೊಡ್ಬೇಕು. ಇಂಥ ಚರಿತ್ರೆ ಉಳ್ಳಂತ ನಮ್ಮ ದೇ ನಮ್ಮ ಗ್ರಾಮಗಳು ಸಾಂಸ್ಕೃತಿಕ ತಾಣಗಳು, ನಮ್ಮ ಗ್ರಾಮಗಳು ಸಾಂಸ್ಕೃತಿಕ ತಾಣಗಳು, ಹೆಜ್ಜೆ ಹೆಜ್ಜೆಗೂ ಪವಿತ್ರ ಸ್ಥಳಗಳು. ಬೇಲೂರು ಹಳೆಬೀಡು ಅಲ್ಲ ನಮ್ಮ ಸ್ಥಳ, ನಮ್ಮ ಸ್ಥಳ ನಮ್ಮೂರು ನಮಗೆ ಮೇಲು. ಇದನ್ನ ಇದನ್ನ ಇತಿಹಾಸ ನೀವು ತಿಳ್ಕೊಳ್ಬೇಕಂತೇಳಿ ಜಾಗೃತಿ ಮೂಡಿಸುವಂತ ಒಂದು ಸಣ್ಣ ಪ್ರಯತ್ನ ನಾವು ಬಸವೇಶ್ವರ ಸೇವಾ ಬಳಗದ ಅಧ್ಯಕ್ಷರಾದಂಥ ಪ್ರೊಫೆಸರ್ ಎಚ್ ಬಿ ಪಾಟೀಲ್ರ ನೇತೃತ್ವದಲ್ಲಿ ಒಂದೂವರೆ ವರ್ಷದಿಂದ ಒಂದು ಹಳ್ಳಿನೂ ಬಿಡಲಾಗಿದೆ. ನಾನು ಬಿಡುವ ಟೈಮಿಗೆ ಒಂದು ಸೂಟಿ ಇತ್ತಂದ್ರೆ ತಕ್ಷಣ ಫೋನ್ ಮಾಡ್ತಾರೆ ಅವ್ರು, ಸರ್ ಇಲ್ಲಿಗೆ ಹೋಗೋಣ. ಅಲ್ಲಿ ನಮ್ಮ ಸಾಹಿತ್ಯ ಪರಿಷತ್ ಅಧ್ಯಕ್ಷರಿಗೆ, ಇಲ್ಲಿ ಶಾಬಾದ್ ಅಧ್ಯಕ್ಷರಿಗೆ, ಅಲ್ಲಿ ಆಳಂದದ ಅಧ್ಯಕ್ಷರಿಗೆ, ಮತ್ತೊಬ್ಬರ ಅಧ್ಯಕ್ಷರಿಗೆ, ಬೇರೆ ಬೇರೆ ತಾಲೂಕು ಹೋಗೋ ಸಾಹಿತ್ಯ ಪರಿಷತ್ ಅಧ್ಯಕ್ಷರನ್ನು ಜೋಡಿಸ್ಕೊಂಡು ಈ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ಇವತ್ತು ಬಹಳ ಖುಷಿ ಆಯಿತು ಅರ್ಚಕರೇ, ನಿಮ್ಮೆಲ್ರಿಗೂ ಹಾಯ್ ಹೇಳಲ್ಲ, ಬಾಯ್ ಹೇಳಲ್ಲ. ಶರಣು ಶರಣ.
ಹಾಂ, ಫಸ್ಟ್ ಫಸ್ಟ್ ಒಂದು ಹೆಸರು
ಹೆಸರು ಹೇಳ್ರಿ ಅಲ್ವ? ನಿಮ್ಮ ಹೆಸರೇನು ಹೇಳಿ.
ಕಟ್ ಮಾಡಿ.
ಫಸ್ಟ್ ಇವ್ರು ಹೇಳಂಬ್ರಿ.